ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Pujitha RNyoutube ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೇ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಂದಿನಿ ಡೈರಿಯಿಂದ ಸಿಗುವ ಬೆಣ್ಣೆನ ತಗೊಬಂದು ಮನೆಯಲ್ಲಿ ಹೇಗೆ ಕರಗಿಸ್ಕೊಳ್ಳೋದು ಅಂತ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್ ಗೈಸ್, ಇವಾಗ ಬೆಣ್ಣೆಯಿಂದ ತುಪ್ಪ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಒಂದು ಸ್ಟೀಲ್ ಪಾತ್ರೆನ ತಗೊಂಡು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಪಾತ್ರೆ ಸ್ವಲ್ಪ ಬೆಚ್ಚಗಾದ ಮೇಲೆ ಬೆಣ್ಣೆನ ಅದರೊಳಗಡೆ ಹಾಕಬೇಕು. ನಾನು ಇಲ್ಲಿ 2 ಪ್ಯಾಕೆಟ್ ನಂದಿನಿ ಬೆಣ್ಣೆನ ತರಿಸಿ ತುಪ್ಪನ ಮಾಡ್ತಾ ಇರೋದು. ಇವಾಗ ಪಾತ್ರೆ ಒಳಗಡೆ ಬೆಣ್ಣೆ ಎಲ್ಲ ಹಾಕಿ ಕರಗಿಸ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಯಾವ ರೀತಿ ಬೆಣ್ಣೆ ಕರಗ್ತಾ ಇದೆ ಅಂತ. ಬೆಣ್ಣೆನ ಕರಗಿಸ್ಕೊಳ್ಳುವಾಗ ಲೋ ಫ್ಲೇಮಲ್ಲೇ ಕರಗಿಸ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಬೆಣ್ಣೆನ ಜಾಸ್ತಿ ಉರಿಲಿ ಬೇಯಿಸ್ಕೊಂಡ್ರೆ ಸೀದೋಗೋ ಚಾನ್ಸಸ್ ಅಂತೂ ತುಂಬಾ ಇದೆ. ಇವಾಗ ನೋಡಿ, ಫುಲ್ಲು ಬೆಣ್ಣೆ ಕರಗಿದೆ, ಒಂದು 20% ಮಾತ್ರ ಇದೆ. ಅದು ಕೂಡ ಎಲ್ಲ ಕರಗಿದ ಮೇಲೆ ನೋಡಿಕೊಂಡು ನಿಧಾನವಾಗಿ ತುಪ್ಪನ ಮಾಡ್ಕೋಬೇಕು. ಅಂಗಡೀಲಿ ಸಿಗುತ್ತಲ್ಲ ಆ ತುಪ್ಪಕ್ಕಿಂತ ಮನೆಯಲ್ಲಿ ಬೆಣ್ಣೆನ ತಗೊಬಂದು ಈ ರೀತಿ ಕರಗಿಸ್ಕೊಳ್ಳೋದ್ರಿಂದ ತುಪ್ಪ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಹಾಕಿರೋಷ್ಟು ಬೆಣ್ಣೆನೂ ಕೂಡ ಕರಗಿದೆ. ಬೆಣ್ಣೆ ಎಲ್ಲ ಕರಗಿದ ಮೇಲೆ ನೊರೆ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿನೇ ಬರುತ್ತೆ. ಆ ನೊರೆ ಎಲ್ಲ ಹೋಗೋ ತನಕ ಚೆನ್ನಾಗಿ ನಿಧಾನಕ್ಕೆ ಕುದಿಸ್ಕೋಬೇಕು. ಸ್ವಲ್ಪ ಕುದಿವಾಗಲೇ ನಾನು ಇಲ್ಲಿ 1 ಸ್ಪೂನಷ್ಟು ಪುಡಿ ಉಪ್ಪನ್ನು ಕೂಡ ಹಾಕ್ತಿದ್ದೀನಿ. ಉಪ್ಪು ಜೊತೆಗೆ ನೀವು ಮೆಣಸು ಮತ್ತು ಜೀರಿಗೆನ ಪುಡಿ ಮಾಡಿ ಕೂಡ ಹಾಕೋಬೋದು. ಇನ್ನೂ ತುಪ್ಪದ ಟೇಸ್ಟು ಚೆನ್ನಾಗಿರುತ್ತೆ. ನಾನು ಇಲ್ಲಿ ಉಪ್ಪು ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ ಇವಾಗ ಎಷ್ಟರ ಮಟ್ಟಿಗೆ ನೊರೆ ಎಲ್ಲ ಕಡಿಮೆ ಆಗಿದೆ ಅಂತ. ಈ ಹದದಲ್ಲಿರುವಾಗಲೇ ಸ್ಟವ್ನ ಆಫ್ ಮಾಡಿ ತುಪ್ಪದ ಪಾತ್ರೆನ ಎತ್ಕೋಬೇಕು. ಇವಾಗ ನೋಡಿ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಸ್ವಲ್ಪನೂ ಸೀದೋಗಿಲ್ಲ, ಹಾಗೇನೆ ಕರೆಕ್ಟಾಗಿ ಬಂದಿದೆ. ಇದು ಆರದ ಮೇಲೆ ಒಂದು ಪಾತ್ರೆಗೆ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ತುಪ್ಪ ಅಂತೂ ಈ ರೀತಿ ಚೆನ್ನಾಗಿ ಬಂದಿದೆ.
ನೀವು ನೋಡ್ತಿರ್ಬೋದು ಎಷ್ಟು ಮರಳು ಮರಳಾಗಿ ತುಪ್ಪ ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ಒಂದ್ಸಲ ಬೆಣ್ಣೆನ ತಗೊಬಂದು ಮನೇಲೇ ಈ ರೀತಿ ಕರಗಿಸಿ ನೋಡಿ, ಯಾವ ರೀತಿ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. I hope ಈ ವಿಡಿಯೋ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ನೂ ಅತಿ ಹೆಚ್ಚು ವಿಡಿಯೋಗಳನ್ನು ನೋಡಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all.